ಅಯ್ಯೋ ದೇವರೇ, ನನ್ನ ಪ್ರಾಣ ಸ್ನೇಹಿತ ಕುರುಡನಾಗಿದ್ದಾನೆಂದು ಸುಳುವು ಸಿಕ್ಕಿತು. ಏನು ಮಾಡಲಿ? ಅವನಿಗೆ ಭೇಟಿಯಾಗಲಿ? ಛೇ, ಬೇಡ. ಈ ಜಗದ ಜನರು ನನ್ನ ಸಮಾಧಿಗೆ ಕಟ್ಟಿದ್ದಾರೆ, ಮತ್ತೇನಾದರೂ ಅನಾಹುತ ಉದ್ಭವಿಸಬಹುದು. ನಾನು ಬದುಕಿದ್ದು ಯಾರಿಗೂ ಗೊತ್ತಾಗಬಾರದು. ನಮ್ಮಿಬ್ಬರ ಜೀವನ ಕಾಡುಗಲ್ಲಿನ ಮೇಲೆ ಶಿಲ್ಪಿ ಕೆತ್ತಿ ಅಳಿಸಲಾರದ ಅಕ್ಷರಗಳಾಗಿಯೇ ಉಳಿದವು. ದುಃಖಿ ದುಃಖಿಗಳಾಡುವ ಮಾತು ಕೆಚ್ಚದೆ ಬಡಿದುಕೊಂಡು ಹತ್ತು ಹತ್ತರು ಉಸುಕಿನಲ್ಲಿ ನೀರು ಸುರಿದಂತೆ ಯಾವ ಪ್ರಯೋಜನವೂ ಇಲ್ಲ. ನನ್ನಲ್ಲಿದ್ದ ಹಣ ಎಲ್ಲ ಖಾಲಿಯಾಗಿ ಹೋಯಿತು. ಇನ್ನು ನನ್ನ ಹತ್ತಿರ ಉಳಿದಿರುವುದು ಈ ನನ್ನ ತಾಯಿ ಕೊಟ್ಟ ಚಿನ್ನದ ಸರವೊಂದು ಉಳಿದಿದೆ. ಇದನ್ನು ಮಾರಿ ಯಾವುದಾದ್ರು ಕ್ಯಾವಿ ಕೊಟ್ಟು ಯಾವುದಾದರೂ ಒಂದು ಆಶ್ರಮ ಸೇರಿದರಾಯಿತು. ಅಂದ ಹಾಗೆ ಇತ್ತ ಕಡೆಗೆ ಯಾರೋ ಇಬ್ಬರು ಬರುತ್ತಿದ್ದಾರೆ. ನೋಡಲು ದೊಡ್ಡ ಶ್ರೀಮಂತರಂತೆ ಕಾಣುತ್ತಾರೆ. ಬರಲಿ, ಅವರನ್ನು ಸ್ವಲ್ಪ ವಿಚಾರಿಸಿದರಾಯಿತು.
ದನರ ಇತ್ತಿತ್ತವಾಗಿ ಈ ಭಿಕ್ಷಕರ ಸಂಖ್ಯೆನ ಭಾಳ ಹೆಚ್ಚಾಗೈತಿ ನೋಡ್ರಿ. ಇವರು ಭಿಕ್ಷುಕರು, ನಾವು ಹಾಗೆ ಲೆವೆಲ್ ಭಿಕ್ಷುಕರು. ತಗೋ, ಹುಟ್ಟಿದ ಮನುಷ್ಯ ಒಂದಿನಾರ ದಾನ ಮಾಡೋನು.
ಸರ್, ನಾನು ಭಿಕ್ಷುಕನಲ್ಲ ಸರ್.
ಹ್ಞೂ, ಅಂದ್ರೆ ನೀ ದೊಡ್ಡ ಸಾವುಕಾರ ಮಗ ಅನಪ್ಪ. ಬಿಲ್ ಕ್ಲಿಂಟನ್ ಮಗಳನ್ನ ತಂದು ನೀನು ಕೂಡ ಶೋಭಾನ ಕಾರ್ಯ ಮಾಡ್ಸೋಣ.
ಏ ತಲೆ ಹರಟೆ, ಸುಮ್ಮನೆ ನಡಿಯೋ.
ದನರ ಈಗಂತೂ ಭಿಕ್ಷುಕರ ಸಂಖ್ಯೆ ಭಾಳ ಹೆಚ್ಚಾಗೈತಿ ನೋಡ್ರಿ. ನಾವು ನೀವು ಹೈ ಲೆವೆಲ್ ಭಿಕ್ಷುಕ್ರೆ.
ಸರ್, ನಾನೊಬ್ಬ ಕುಂಟ. ನನಗೆ ತುಂಬ ಚಳಿ ಜ್ವರ ಬಂದಿದೆ. ಮುಂದೆ ಹೆಜ್ಜೆ ಇಡಬೇಕೆಂದರೆ ಕಣ್ಣಿಗೆ ಕತ್ತಲಾವರಿಸತೊಡಗಿದೆ. ಮೂರು ದಿವಸದ ಹೊತ್ತಾಯಿತು, ಹೊಟ್ಟೆಗೆ ತುತ್ತು ಅನ್ನ ಇಲ್ಲ. ತಂದೆ ತಾಯಿ ಬಂಧು ಬಳಗ ಯಾರೂ ಇಲ್ಲ. ನನ್ನ ಹತ್ತಿರ ಒಂದು ಚಿನ್ನದ ಸರವಿದೆ, ಇದನ್ನು ತೆಗೆದುಕೊಂಡು ಸ್ವಲ್ಪ ಹಣ ಕೊಡುತ್ತೀರಾ?
ದೊಡ್ಡ ಚಿನ್ನ ಸರನ ಐತಿ ನೋಡ್ರಿ. ಹುಟ್ಟಿದ ಮನುಷ್ಯ ಒಂದಿನ ಇಂಥ ಚಿನ್ನ ಸರ ನೋಡಿಲ್ರಿ. ದನರ ಇವು ಯಾರು ಮನಿ ಹೊಡೆದಂಗೆ ಕಾಣಿಸ್ತಾನ್ರಿ ಮಗ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಕರೆ ಹೇಳ್ತಾನ.
ಸರ್, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಾನು ಕಳವು ಮಾಡಿ ತಂದದ್ದಲ್ಲ. ಕಂಪ್ಲೇಂಟ್ ಕೊಟ್ಟು ನನ್ನ ಮರ್ಯಾದೆಯನ್ನು ಕಳೆಯಬೇಡಿರಿ. ನಮ್ಮ ನಮ್ಮ ತಾಯಿ ಸಾಯುವಾಗ ಅವಳು ನನ್ನ ಕೊರಳಿಗೆ ಹಾಕಿ ತನ್ನ ಪ್ರಾಣವನ್ನೇ ಬಿಟ್ಟಿದ್ದಾಳೆ. ಇದು ಸತ್ಯ ಸತ್ಯ ಸತ್ಯ.
ಏ ಬೆಂಕಿ ಸ್ವಾಮಿ, ಆ ಚಿನ್ನ ಸರ ತಾಯಿಲಿ.
ಏ ಭಿಕ್ಷುಕ, ಈ ಚಿನ್ನದ ಸರ ನಿನ್ನ ಕೈಗೆ ಹೇಗೆ ಬಂತು?
ಇದು ನನ್ನ ತಾಯಿ ಕೊಟ್ಟಿರೋ ಸರ ಸರ್.
ಈ ಸರದ ಮೇಲೆ ನನ್ನ ಹೆಸರಿದೆ. ಅಂದರೆ ನಾನು ಈ ಊರ ಧರ್ಮಪಾಲ ದೇಸಾಯಿ. ನಿನ್ನ ಹೆತ್ತ ತಾಯಿ ನಿನ್ನ ಕೈಗೆ ಕೊಟ್ಟಿದ್ದು ನಿಜವಾಗಿದ್ದರೆ ನೀನು ನಿಜವಾಗಲೂ ನನ್ನ ಮಗನೇ. ತಿಳಿಯುತ್ತೆ?
ಹಾಗಾದರೆ ಇವರು ನಿಮಗೆ ಗೊತ್ತಾ?
ಹೌದು. ನಿನ್ನ ಹೆಸರೇನು?
ನನ್ನ ಹೆಸರು ಸುಶೀಲ್ ಕುಮಾರ್ ಅಂತ.
ಸುಶೀಲ್ ಕುಮಾರ್, ಈ ಚಿನ್ನದ ಸರದ ಮೇಲೆ ನನ್ನ ಹೆಸರಿದೆ. ಈ ಊರಿನ ಧರ್ಮಪಾಲ ದೇಸಾಯಿ ಅಂದರೆ ನಾನೇ. ನಿನ್ನ ಹೆತ್ತ ತಾಯಿ ನಿನ್ನ ಕೈಗೆ ಕೊಟ್ಟಿದ್ದು ನಿಜವಾಗಿದ್ದರೆ ನೀನು ನಿಜವಾಗಲೂ ನನ್ನ ಮಗನೇ. ನಾನು ದೇವರ ಸಾಕ್ಷಿಯಾಗಿ ಹೇಳುತ್ತೇನೆ.
ಅಪ್ಪ, ಹಾಗಾದರೆ ಇವರು ನಿಮಗೆ ಗೊತ್ತಾ?
ಹೌದು, ಇವಳ ಹೆಸರು ವಸುಂಧರ. ಇವಳೇ ನಾನು ಪ್ರೀತಿಸಿದ ಮೊದಲನೇ ಹೆಂಡತಿ.
ಅಪ್ಪ,
ಮಗನೇ, ಐವತ್ತು ವರ್ಷಗಳ ಹಿಂದೆ ನಾನು ಇವಳು ಒಂದೇ ಕಾಲೇಜಲ್ಲಿ ಓದುತ್ತಿರುವಾಗ ಒಬ್ಬರನ್ನೊಬ್ಬರು ಪ್ರೀತಿಸಿ ಗಾಂಧರ್ವ ರೀತಿಯಿಂದ ಮದುವೆ ಮಾಡಿಕೊಂಡೆವು.
ಇದೆಂತ ಸುಂಟ್ರ ಗಾಡಿ ಐತಪ್ಪ, ಒಮ್ಮಿಗಿಲೆ ಒಮ್ಮಿಗಿಲೆ ಹೊತ್ತೊಂಟಿಂದ ದಂಡಿಗೆ ಬಂದು ದನರ ದಂಡಿಗೆ ಬಂದು ನಿಮಗೆ ದೊಡ್ಡ ಮಗನ ಸಿಕ್ಕಂಗ ಆತರಲ್ಲ. ಇಲ್ಲ, ನಿಂದು ನಿಮ್ಮದು ನನಗೆ ಗೊತ್ತೈತಿ, ನಂದು ನಿಮಗೆ ಗೊತ್ತೈತಿ. ಅಲ್ರಿ, ಈ ಆದ್ರ ನನ್ನ ಮುಂದೆ ಹೇಳೇ ಇಲ್ರಲ್ಲ. ದೇವ್ರ ಯಾವುದೋ ಕೆಲ್ಸಕ್ಕೆ ಹೋದ್ರು ಇಂಥ ದೊಡ್ಡ ಮಗನ ಸಿಕ್ಬಿಟ್ಟಾನ.
ಹೇಳು
ಹಾ ಸುಶೀಲ್ ಕುಮಾರ್, ನಿನ್ನ ಒಂದು ಕಾಲು ಏನಾಗಿದೆ?
ಅಪ್ಪ, ಅದೊಂದು ದೊಡ್ಡ ಕಥೆನೇ ಇದೆ. ಮನೆಯಲ್ಲಿ ಎಲ್ಲವನ್ನು ಸವಿಸ್ತಾರವಾಗಿ ಹೇಳುತ್ತೇನೆ, ನಡೆಯಿರಿ.
ಆಯ್ತು, ಬಾ ಹೋಗೋಣ.
ತಾಯಿ ಶಾರದಾ ಮಾತೆ, ನಿನ್ನ ಆಶೀರ್ವಾದದಿಂದ ಹೆಣ್ಣಿಗೊಂದು ಗಂಡಿನ ಆಸರೆ ಬೇಕು ಎನ್ನುವ ಹಾಗೆ ನಾನು ರವಿಯನ್ನ ಮನಸಾರೆ ಮೆಚ್ಚಿದ್ದೇನೆ. ಅವನಿಗೆ ಹತ್ತು ಲಕ್ಷ ಖರ್ಚು ಮಾಡಿ ಮಾ ಆಪರೇಷನ್ ಮಾಡ್ತಿದ್ದೇನೆ. ಮತ್ತೆ ಈಗ ಅವನಿಗೆ ದೃಷ್ಟಿ ಈಗ ಬರುವಂತೆ ನೀನೇ ಕರುಣಿಸಿ ಆಶೀರ್ವಾದಿಸಬೇಕಮ್ಮ. ರೀ ರವಿಯವರೇ, ಈಗ ನಾನು ಹೇಳಿದ ಹಾಗೆ ಕೇಳಬೇಕು.
ನಿಧಾನವಾಗಿ ಕಣ್ಣನ್ನ ಓಪನ್ ಮಾಡಬೇಕು. ನಿಧಾನ ನಿಧಾನವಾಗಿ ನೋಡಿ.
ಚಿತ್ರಲೇಖ, ನಿನ್ನ ಭಕ್ತಿಯ ಮೆಚ್ಚಿ ಈ ನನ್ನ ತಾಯಿ ಹೊಳೆವದೇವಿ ನನಗೆ ದೃಷ್ಟಿ ಬರುವ ಹಾಗೆ ಮಾಡಿದಳು. ಈ ದಿನ ನನ್ನ ಬಾಳಿನಲ್ಲಿ ಆವರಿಸಿದ ಕತ್ತಲೆ ಬಯಲಾಗಿ ಸೂರ್ಯೋದಯ ಇತ್ತು. ಸ್ವರ್ಗಕ್ಕಿಂತ ಸ್ವರ್ಗದ ಮಹಾರಾಣಿ, ಈ ಸ್ವರ್ಗದ ಮಹಾರಾಣಿ ನೀನಾಗಿ ಬಿಟ್ಟೆ.
ಹೆಣ್ಣಿಗೆ ಸ್ವರ್ಗ ಶ್ರೀಮಂತಿಕೆ ಯಾವುದೂ ಬೇಡರಿ. ಗಂಡಿನ ಶ್ರೀಮಂತಿಕೆ ಗುಣ ಹೊಂದಿದ್ದರೆ ನನಗೆ ಅಷ್ಟೇ ಸಾಕು. ನೋಡಿ, ಇದೇ ಸಂದರ್ಭದಲ್ಲಿ ನನ್ನನ್ನ ನೀವು ಮದುವೆ ಮಾಡ್ಕೋಬೇಕು, ಆಯ್ತಾ?
ಈ ದಿನ ಕ ಆವರಿಸಿದ ಕತ್ತಲೆ ಬಯಲಾಗಿ ಸೂರ್ಯೋದಯ ಆಯಿತು.
ಸುಶೀಲ್ ಕುಮಾರ್, ಇದು ನನ್ನ ಮನೆ. ಅಂದರೆ ಇನ್ನು ಮುಂದೆ ಈ ಮನೆಗೆ ನೀನೇ ವಾರಸುದಾರ, ತಿಳಿಯುತ್ತೆ?
ಹಾ, ಶಶಿರೇಖಾ
ಹಾ, ಶಶಿರೇಖಾ, ಶಶಿರೇಖಾ
ಶಶಿರೇಖಾ ಶಶಿರೇಖಾ ಅಂದ್ರೆ ಯಾರಪ್ಪ?
<laughs> ಅವಳು ನನ್ನ ಮೂರನೇ ಹುಡುಕಿ ಹೆಂಡತಿ. ಏನ್ ಮಾಡಕತ್ತಿ? ಆರತಿ ತೆಗೆದುಕೊಂಡು ಬಾ. ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತಿದ್ದಲ್ಲ, ನನ್ನ ಮೊದಲನೇ ಹೆಂಡತಿ ಮಗ ಬಂದಿದ್ದಾನೆ, ನೋಡು ಬಾ.
ಅಣ್ಣವ್ರ, ಲಘು ಆರತಿ ತಗೊಂಬರ್ರಿ, ನಿಮ್ಮ ಮನೆಗೆ ಬೆಂಕಿ ಹತ್ತದ. ಏ ಅಲ್ಲ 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 ಅಲ್ಲ, ನಿಮ್ಮ ಮನೆಗೆ ದೀಪ ಹತ್ತದೈತ್ರಿ.
ಶಶಿರೇಖಾ, ಶಶಿರೇಖಾ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತಿದ್ದಲ್ಲ, ಮೊದಲನೇ ಹೆಂಡತಿ ಮಗ ಬಂದಿದ್ದಾನೆ, ನೋಡಲ್ಲಿ ಯಾರು?
ಅಪ್ಪ ಅಪ್ಪ, ತಪ್ಪು ಯಾರದು? ನೀನು ಅಪ್ಪನಲ್ಲ, ಪಾಪ ತುಂಬಿ ಹೊತ್ತು ನಿಂತ ದೊಡ್ಡ ಪರ್ವತ. ಅಪ್ಪ, ನಾನು ಇವಳನ್ನು ಏನೆಂದು ತಿಳಿದು ಸಂಬೋಧಿಸಿ ಕರೆಯಲಿ? ಅಪ್ಪ, ತಂಗಿ ಎಂದು ಸಂತೈಸಿ ಕರೆಯಲೇ? ಇಲ್ಲ, ತಾಯಿ ಎಂದು ಪಾದಕ್ಕೆ ನಮಸ್ಕರಿಸಲು ಹೋಗಲಿ? ಇಲ್ಲ, ಹೆಂಡತಿ ಎಂದು ತಿಳಿದು ಅಪ್ಪಿ ಮುದ್ದಾಡಲು ಹೋಗಲಿ?
ಅಪ್ಪ, ಸಾಧ್ಯವಿಲ್ಲ. ದಿಕ್ಕು ತಪ್ಪಿ ದಾರಿ ಕಾಣದ ಕುರುಡು ಹಕ್ಕಿಯನ್ನಾಗಿ ಮಾಡಿಬಿಟ್ಟ. ಅಪ್ಪ, ವಿಧಿ ಹಣದ ಮಾಯ ಜಾಲವೋ ಅಥವಾ ಆ ಯಮನು ಹಾಕಿದ ಮೃತ್ಯುವಿನ ಹಗ್ಗವೋ ಬಲ್ಲವರಾರು? ಅಪ್ಪ, ಈ ನನ್ನ ಹೃದಯ ಒಡೆದು ಚಿತ್ರ ಚಿತ್ರವಾಗಿದೆ. ಅಪ್ಪ, ರಕ್ತ ಬರ್ತಾ ಇದೆ. ಯುದ್ಧ ಭೂಮಿಯಲ್ಲಿ ವೈರಿಗಳನ್ನು ಒದ್ದೋಡಿಸಿ ಮೃತ್ಯುವನ್ನೇ ಗೆದ್ದು ಬಂದರು ವಿಧಿ ನನ್ನ ಬೆನ್ನು ಬಿಡಲಿಲ್ಲ. ಅಪ್ಪ, ಹುಟ್ಟಿ ಬಂದ ಮೇಲೆ ತಾಯಿಯ ಪ್ರೀತಿ ಕಾಣಲಿಲ್ಲ, ಎದೆ ಹಾಲು ಕುಡಿಯಲಿಲ್ಲ, ತೊಟ್ಟಿಲು ತೂಗಲಿಲ್ಲ, ಜೋಗಳ ಹಾಡ ಕೇಳಲಿಲ್ಲ. ಈ ನನ್ನ ಹಣೆ ಬರಹ ನೀರಿನಲ್ಲಿ ಬರೆದ ಬರಹ. ಯಾ ಯಮನ ಕೂಗು ಕೇಳಿಸಿತು. ಇಲ್ಲಪ್ಪ, ಹೃದಯ ಒಡೆದು ಚಿತ್ರ ಚಿತ್ರವಾಯಿತು. ಅಪ್ಪ, ಅಪ್ಪ, ನಾನು ಇವಳನ್ನು ಏನೆಂದೋ ಕರೆಯಲಿ, ಇವಳು ಯಾರ ಹೆಂಡತಿ? ಅಪ್ಪ, ಇವಳು ಯಾರ ಹೆಂಡತಿ? ಜೈ ಭಾರತ ಮಾತೆ.
ಏನಂತ ಕರೀಲಿ, ಏನಂತ ಸಂಬೋಧಿಸಲಿ ನಾನು ನಿಮ್ಮ ಮಗನಿಗೆ? ನನ್ನಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಿದ್ರೆ ಹೆಣ್ಣು ಕುಲಕ್ಕೆ ದೊಡ್ಡ ಕಳಂಕ ತಟ್ಟುತ್ತೆ ಈ ಸಮಾಜದ ಕಣ್ಣಲ್ಲಿ. ಅದಕ್ಕೆ ನನ್ನಂತಳು ಬದುಕಬಾರ್ದಂತ ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ. ಈ ನಿಮ್ಮ ಮಗ, ಈ ನಿಮ್ಮ ಮಗ ಇವನೇ ನನ್ನ ಮೊದಲನೇ ತಾಳಿ ಕಟ್ಟಿದ ಗಂಡ.
ಎಂತ ಕೆಟ್ಟ ಕೆಲಸ ಮಾಡಿದೆ ನಾನು. ಸ್ವಂತ ಮಗನ ಹೆಂಡತಿಯನ್ನೇ ಮದುವೆ ಮಾಡಿಕೊಂಡೆ. ಈ ಭೂಮಿಯ ಮೇಲೆ ನನ್ನಂತ ಪಾಪಿಷ್ಟ ಬದುಕಿರಬಾರದು. ನನ್ನ ಹೇಸಿಗೆಯನ್ನು ನಾನೇ ತಿನ್ನುವಂತಾಯಿತು. ನನ್ನಂತ ಪಾಪಿಷ್ಟು ಈ ಭೂಮಿಯ ಮೇಲೆ ಬದುಕಿರಬಾರದು. ಈ ಸಮಾಜದ ಕಣ್ಣು ಮುಂದೆ ಮೋತಿ ಎತ್ತಿ ತಿರುಗದಾಗುವುದಿಲ್ಲ. ಇನ್ನು ಮುಂದೆ ನಾನು ಸಾಯುವುದೇ ವಾಸಿ.
ಮಾಡಿದ್ದುಣ್ಣೋ ಮಾರಾಯ ಆತ. ಕೆಟ್ಟ ಕೆಲ್ಸಕ್ಕೆ ಹಿಂಗೆ ಶಿಕ್ಷೆ ಆಗೋದು ಗ್ಯಾರಂಟಿ ನೋಡ್ರಿ. ನಮಗೂ ಗೊತ್ತು ನೋಡ್ರಿ ಪಾಳೆ, ನಮಗೂ ಪೊಲೀಸರೇ ಅವ್ರದಾರ ಅಂದ್ರಿ. ಹಿಂಗೆ ಜೇಲ್ಗೆ ಹೋಗಿ ನಾನು ಇದ್ದಕ್ಕಿದ್ದಂಗೆ ಕರೆ ಹೇಳ್ತೀನಿ, ಶಿಕ್ಷೆ ಆಗೋದಂತೂ ನಮಗೂ ಗ್ಯಾರಂಟಿ. ಇನ್ನು ನಾ ಒಟ್ಟ ಹೊರಗೆ ಬರಲ್ರಿ. ನಮ್ಮಂಗೆ ಯಾರು ಮಾಡ್ತೀರಿ, ಹಿಂಗೆ ಆಗೋದು ಗ್ಯಾರಂಟಿ ನೋಡ್ರಿ. ನಾ ಬರ್ತೀವ್ರಿ.
ದೇಸಾಯಿ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲರೂ ಹೋದ ಬಳಿಕ ನೀನೇ ದೇಸಾಯಿ ಮನೆಗೆ ಮಾಲಕ್ತಿ. ನನ್ನ ಆತ್ಮೀಯ ಸ್ನೇಹಿತ ಸತ್ತು ಹೋದ, ಅವನು ನೀನು ಕಟ್ಟುತ್ತಿರುವ ಹಾಸ್ಪಿಟ್ಲಿಗೆ ಹೆಸರಿಡ್ಬೇಕು. ದೊಡ್ಡ ದನಿ ಅದೇನು ದೇಶಕತಿ ಮಂತ ದನಿ ಆಗಿದೆ, ನನ್ನ ಹೆಣ್ಣು ತೆಗೆದು ಇಡೀ.
ಕೊನೆಗೂ ಈ ನಾಟಕವನ್ನ ರಚನೆ ಮಾಡಿದಂತ ಸಂಗಮೇಶ್ ಗೆಣ್ಣೂರವರಿಗೆ ಆ ಸರಸ್ವತಿಯ ಕೃಪಾಶೀರ್ವಾದ ಸದಾಕಾಲ ಅವರ ಹಣೆಯ ಹಸ್ತಕದ ಮೇಲಿದ್ದು ಅವರಿಗೆ ಆರೋಗ್ಯ ಭಾಗ್ಯ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತ ಈ ನಾಟಕವನ್ನು ಇಲ್ಲೇ ಮಂಗಲ ಸ್ವರೂಪಗೊಳ್ಳುತ್ತಾ ಇದೆ.
ಜನವಾದ ಜನಗಣಮನ ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಯೇ ತವ ಶುಭ ಆಶಿಷ ಗಾಯೇ, ಜಾಯೇ ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ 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 ಹೇ. बोलो भारत माता की वंदे। ಜಯ ರಾಜ.
ಹೊಳೆವ ಮಾತಾಕಿ.